ಹೆಣ್ಣಿನಲ್ಲಿ ಅಂಡಾಣು ಅನ್ನುವ ಮೈಕ್ರೋಸ್ಕೋಪಿಕ್ ಅದು ತಯಾರಾಯಿತು ಅನ್ನೋದು ಗಂಡಿಗೆ ಹೆಂಗೆ ಗೊತ್ತಾಗಬೇಕು? ಇದಕ್ಕೆ ಪ್ರಕೃತಿ ಎಷ್ಟೊಂದು ಸಂಕೇತ ಸಿಗ್ನಲ್ ಇಟ್ಬಿಟ್ಟಿದೆ ಅಂದರೆ ಅದನ್ನು ಹೇಳ್ತಾ ಹೋದರೆ ಅದೇ ಒಂದು ದೊಡ್ಡ ಕತೆ ಆಗಿಬಿಡುತ್ತೆ. ಸೊ ಒಂದು ಗುಂಪಲ್ಲಿ ವಾಸಿಸುವ ಜೀವಿಗಳಲ್ಲಿ ಸಹ ಒಂದು ಹೆಣ್ಣು ಅಂಡಾಣು ಅದಕ್ಕೆ ತಯಾರಾಗಿ ಅದರ ಅಂಡಾಣು ಬಿಡುಗಡೆ ಆಗುತ್ತೆ ಎನ್ನುವಾಗ ಹಲವಾರು ಸಿಗ್ನಲ್ಗಳನ್ನು, ಸಂಕೇತಗಳನ್ನು ಅದು ಕೊಡುತ್ತೆ. ಮತ್ತಿಡೀ ಮನುಷ್ಯ ಸಮಾಜ ಅನ್ನುವಂಥದ್ದು ಒಂದು ಪಿತೃಪ್ರಧಾನ ಸಮಾಜ, ಅಂದರೆ ಗಂಡಾಳಿಕೆಯ ಸಮಾಜ ಯಾವಾಗ ಆಗಕ್ಕೆ ಶುರುವಾಯಿತೋ ಆವಾಗ ಇಲ್ಲಿನ ಸಿಗ್ನಲ್ ವ್ಯವಸ್ಥೆಗಳು, ಸಂಕೇತ ವ್ಯವಸ್ಥೆಗಳು, ಗಂಡು ಹೆಣ್ಣಿನ ಕೂಡಾಟದ ನಡಾವಳಿಗಳು, ನಿಯಮಾವಳಿಗಳು ಎಲ್ಲವೂ ತುಂಬ ಭಿನ್ನ ಆದವು ಅಂತ ಹೇಳ್ಬೋದು. ನಾನು ಅನುಪಮ ಮತ್ತೆ ಬಂದೆ, ಡಾಕ್ಟರ್ ಅನುಪಮ HS Kavalakki. ಉಳಿದಿದ್ದನ್ನು ಮುಂದುವರಿಸ್ಬೇಕಲ್ಲ. ಈಗ ಗಂಡು ಮತ್ತು ಹೆಣ್ಣು ಯಾಕಾಯಿತು ಪ್ರಕೃತಿಯಲ್ಲಿ? ತಳಿ ವೈವಿಧ್ಯಕ್ಕೋಸ್ಕರ ಗಂಡು ಮತ್ತು ಹೆಣ್ಣು ಅನ್ನೋದು ಮಾಡ್ತು ಈ ಪ್ರಕೃತಿ, ಅದು ಇದರ ಹುನ್ನಾರ ಅನ್ನೋದನ್ನು ನಾವು ನೋಡಿದ್ವಿ. ಇದರಲ್ಲಿ ಹೆಣ್ಣು ಅಂಡಾಣುವನ್ನಷ್ಟೇ ತಯಾರು ಮಾಡೋದು, ಗಂಡು ವೀರ್ಯಕಣವನ್ನು ತಯಾರು ಮಾಡೋದು. ಅದಕ್ಕೆ ಆ ಎರಡೂ ಜೀವಿಗಳು ಪ್ರತ್ಯೇಕವಾಗಿರುವ ಲೈಂಗಿಕ ಅಂಗಗಳನ್ನು, ವಿಶೇಷ ಅಂಗಗಳನ್ನು ಹೊಂದೋದು ಅನ್ನೋದು ಪ್ರಕೃತಿ ತಯಾರು ಮಾಡ್ತು, ಅದೆಲ್ಲ ಆಯಿತು. ಆದರೆ ಹೆಣ್ಣಿನಲ್ಲಿ ಅಂಡಾಣು ಅನ್ನುವ ಮೈಕ್ರೋಸ್ಕೋಪಿಕ್ ಅದು ತಯಾರಾಯಿತು ಅನ್ನೋದು ಗಂಡಿಗೆ ಹೆಂಗೆ ಗೊತ್ತಾಗಬೇಕು? ಅಥವಾ ಅದು ಎರಡೂ ಮಿಲನ ಆಗುವಾಗ ಇದರಲ್ಲಿ ಅಂಡಾಣು ಉತ್ಪತ್ತಿಯಾಗಿದೆ ಅಥವಾ ಇವನು ವೀರ್ಯವಂತ ಅನ್ನೋದು ಹೆಂಗೆ ಗೊತ್ತಾಗಬೇಕು? ಇದಕ್ಕೆ ಪ್ರಕೃತಿ ಎಷ್ಟೊಂದು ಸಂಕೇತ ಸಿಗ್ನಲ್ ಇಟ್ಬಿಟ್ಟಿದೆ ಅಂದರೆ ಅದನ್ನು ಹೇಳ್ತಾ ಹೋದರೆ ಅದೇ ಒಂದು ದೊಡ್ಡ ಕತೆ ಆಗಿಬಿಡುತ್ತೆ. ಸೊ ಒಂದು ಗುಂಪಲ್ಲಿ ವಾಸಿಸುವ ಜೀವಿಗಳಲ್ಲಿ ಸಹ ಒಂದು ಹೆಣ್ಣು ಅಂಡಾಣು ಅದಕ್ಕೆ ತಯಾರಾಗಿ ಅದರ ಅಂಡಾಣು ಬಿಡುಗಡೆ ಆಗುತ್ತೆ ಎನ್ನುವಾಗ ಹಲವಾರು ಸಿಗ್ನಲ್ಗಳನ್ನು, ಸಂಕೇತಗಳನ್ನು ಅದು ಕೊಡುತ್ತೆ. ನೀವು ಹಳ್ಳಿ ಕಡೆ ಕೇಳಿರ್ಬೋದು, ದನಕ್ಕೆ ಈಸ್ಟ್ರಸ್ ಸೈಕಲ್ ಬಂದ ಕೂಡಲೇ ಅದು ದನ ಕೂಗಕ್ಕೆ ಶುರುವಾಗುತ್ತೆ. ಆವಾಗ ದನನ ಹೊಡ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ದನಗಾಹಿಗಳಿಗೂ ಹಳ್ಳಿ ಜನರಿಗೂ ಗೊತ್ತಿರುತ್ತೆ. ಕಾಡಲ್ಲಿ ಜೀ ಅಂತ ಜೀರುಂಡೆಗಳು ಒಂದೇ ಸಮ ಕೂಗ್ತಾ ಇರ್ತಾವಲ್ಲ ಸಿಕ್ಕಾಡಗಳು, ಆ ಕೂಗೋದು ಯಾಕೆ ಅಂತಂದರೆ ಅದು ಕೂಗೋದಂದರೆ ಧ್ವನಿಯಿಂದ ಕೂಗೋದಲ್ಲ ನಿಜವಾಗಿ, ಅದರ ರೆಕ್ಕೆಗಳನ್ನು ಅದು ಪಟ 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 ಬಡ್ಕೊಳ್ಳೋದು. ಅದು ಯಾವ ವೇವ್ಲೆಂತಲ್ಲಿ ರೆಕ್ಕೆಗಳನ್ನು ಬಡ್ಕೊಳ್ಳುತ್ತೆ ಅಂತಂದರೆ ಅದರಿಂದ ಅಷ್ಟು ದೊಡ್ಡ ಇಡೀ ಕಾಡಿಗೆ ಕಾಡೇ ನಾದ ಹೊರಡ್ತಾ ಇರುತ್ತೆ. ನೀವು ಮಳೆಗಾಲದ ಕಾಡಲ್ಲಿ ಬರಬೇಕು. ಸೊ ಅದು ಏನಪ್ಪ ಅಂತಂದರೆ, ಗಂಡು ನನಗಿಷ್ಟು ಶಕ್ತಿ ಇದೆ, ನಾನು ನಿನ್ನ ಜೊತೆಗೆ ಬಂದು ಸೇರಬಲ್ಲೆ, ಮತ್ತೊಂದು ಶಕ್ತಿಯುತ ಸಂತಾನನ ಉತ್ಪತ್ತಿ ಮಾಡಬಲ್ಲೆ ಅಂತ ಗಂಡು ಹೊರಡಿಸೋ ಸಿಗ್ನಲ್ ಅದು. ಹಾಗೆ ಹೆಣ್ಣು ನವಿಲು ತನ್ನಲ್ಲಿ ಈಸ್ಟ್ರಸ್ ಸೈಕಲ್ ಬಂದು ಅಂಡಾಣು ಇನ್ನೇನು ತಯಾರಾಗ್ತಿದೆ ಎನ್ನುವಾಗ ತನ್ನ ದೇಹ ಬದಲಾವಣೆನ ಗುರುತಿಸಿ ಗಂಡಿನ ಹತ್ರ ಓಡಾಡೋಕ್ಕೆ ಶುರು ಮಾಡಿದವಾಗ ಅದನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಅಂತ ಗಂಡು ನವಿಲು ಹೆಂಗೆ ಜಾಗರ ಆಡತ್ತೆ ಅನ್ನೋದನ್ನು ನಾವೆಲ್ಲ ನೋಡಿದ್ದೀವಿ. ಅಂದರೆ ಪ್ರತಿ ಗುಂಪಿನಲ್ಲೂ ಸಹ ಗಂಡು ಜೀವಿ ಮತ್ತು ಹೆಣ್ಣು ಜೀವಿ ಅವ್ರುಗಳಿಗೆ ಒಂದು ಹಾರ್ಮೋನಲ್ ಫೆರೋಮೋನ್ಗಳಿಂದ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಈ ಹೆಣ್ಣಿನಲ್ಲಿ ಇವಾಗ ಅಂಡಾಣು ತಯಾರಾಗ್ತಾ ಇದೆ, ಈಗ ವೀರ್ಯದಾನ ಮಾಡುವ ಕಾಲ ಬಂದಿದೆ ಅಂತ ಗಂಡು ತಿಳಿಬೇಕಾಗಿರುವಂಥ ಒಂದು ಸಿಗ್ನಲನ್ನು, ಒಂದು ಸಂಕೇತ ವ್ಯವಸ್ಥೆಯನ್ನು ಪ್ರತಿಯೊಂದು ಪ್ರಭೇದಕ್ಕೂ ಪ್ರತಿಯೊಂದು ಜೀವಿಗೂ ಬೇರೆ ಬೇರೆ ರೀತಿಯಾಗಿ ಇಟ್ಟಿದೆ. ಮತ್ತು ಕೆಲವು ಜೀವಿಗಳಂತೂ ಸಿಕ್ಕವಾಗ ವೀರ್ಯಕಣಗಳನ್ನು ಇಟ್ಕೊಂಡ್ಬಿಡ್ತವೆ. ಆವಾಗ ಇಟ್ಕೊಂಡು ಅದನ್ನು ಮುಂದಿನ ಸಲಕ್ಕೂ ಬಳಸುವಂಥದ್ದು ಇದೆ. ಇದು ಮನುಷ್ಯರಲ್ಲಿಲ್ಲ ಅಷ್ಟೇ. ಕಪ್ಪೆಗಳಲ್ಲಿ ನಾವು ನೋಡ್ದಂಗೆ ಸಾಧಾರಣವಾಗಿ ಕಪ್ಪೆ ಹೆಣ್ಣಿದೆಯಲ್ಲ, ಅದು ನೀರಿನ ಮೇಲ್ಮೈ ಮೇಲೆ ಮೊಟ್ಟೆಗಳನ್ನು ಉದುರಿಸಿ ಹೋಗ್ಬಿಡುತ್ತೆ. ಆದರೆ ಕಪ್ಪೆ ಗಂಡು, ಆ ಹೆಣ್ಣಿನ ಬೆನ್ಮೇಲೆ ಕುಳಿತಿರುವಂತಹ ಕಪ್ಪೆ ಗಂಡು ವೀರ್ಯ ಕಣಗಳನ್ನು ಆ ಕಪ್ಪೆಯ ಅಂಡಾಣುವಿನ ಸುತ್ತ ತನ್ನ ವೀರ್ಯ ಕಣಗಳನ್ನು ಸ್ಪ್ರೇ ಮಾಡಿ ಅದು ಫಲಿತಗೊಂಡ ಮೇಲೆ ತನ್ನ ಎರಡು ಕಾಲುಗಳ ಹಿಂದಿಟ್ಕೊಂಡು ಆ ಭ್ರೂಣವನ್ನು ರಕ್ಷಣೆ ಮಾಡುತ್ತೆ ಕಪ್ಪೆ ಗಂಡು. ಹೆಣ್ಣು ಹೋಗ್ಬಿಡುತ್ತೆ. ಹೆಣ್ಣು ತನ್ನ ಪೂರ್ತಿ ಅಂಡಾಣನ ಒಂದೇ ಸಲ ಹೊರಗೆ ಬಿಟ್ಟಿರಲ್ಲ, ಒಂದೇ ಗಂಡಿನ ವೀರ್ಯಕ್ಕೆ ಫಲಿತ ಆಗಕ್ಕೆ ಅಂತ ಹೆಣ್ಣು ಬಿಟ್ಟಿರಲ್ಲ, ಇನ್ನೂ ಸ್ವಲ್ಪ ಅಂಡಾಣುನ ಇಟ್ಕೊಂಡು ಹೋಗುತ್ತೆ. ಇನ್ಯಾರು ಇನ್ನೂ ಸ್ವಲ್ಪ ಜೋರಾಗಿ ಇಲ್ಲೆಲ್ಲ ತಂದ್ಕೊಂಡು ಇನ್ನೂ ಜೋರು ಜೋರು ಯಾರು ಗೊಟ್ರ ಗೊಟ್ರು ಅಂತಾರೋ ಅಲ್ಲಿ ಹೋಗಿ ಅಲ್ಲೊಂದು ಸ್ವಲ್ಪ ಅಂಡಾಣುನ ಸುರ್ಸೋಣ ಅಂತ ಅಲ್ಲೊಂದು ಸ್ವಲ್ಪ ಇಟ್ಕೊಂಡಿರುತ್ತೆ. ಸೊ ಹೀಗೆ ಒಂದು 3-4 ವಿಭಿನ್ನ ಸಂಗಾತಿಗಳ ವೀರ್ಯಕ್ಕೆ ತನ್ನ ಅಂಡ ಫಲಿತ ಆಗುವ ಹಾಗೆ ಕಪ್ಪೆ ನೋಡ್ಕೊಳ್ಳುತ್ತೆ. ಇನ್ನು ಕಾಳಿಂಗ ಸರ್ಪ ಇದೆಯಲ್ಲ, ಕಾಳಿಂಗ ಸರ್ಪದಲ್ಲಿ ಇನ್ನೂ ಒಂದು ವಿಶೇಷ ವ್ಯವಸ್ಥೆ ಇದೆ. ಏನಪ್ಪ ಅಂತಂದರೆ, ಹೆಣ್ಣು ಗಂಡಿನ ಜೊತೆ ಸಂಪರ್ಕ ಆದವಾಗ ಆ ವೀರ್ಯ ಇದೆಯಲ್ಲ, ಆ ಪೂರ್ತಿ ವೀರ್ಯವನ್ನು ಬಳಸಲ್ಲ. ಆ ವೀರ್ಯನ ಹಾಗೆ ಇಟ್ಕೊಂಡು ಅಕಸ್ಮಾತ್ ಮುಂದಿನ 1 ವರ್ಷ 2 ವರ್ಷ ಬೇರೆ ಗಂಡಿನ ಜೊತೆಗೆ ಸಂಪರ್ಕ ಏರ್ಪಡದೆ ಇದ್ದರೂ ಸಹ ತನ್ನ ಮುಂದಿನ ಮೊಟ್ಟೆ ಫಲಿತಗೊಂಡು ಭ್ರೂಣಾಗಿ ಮರಿ ಮೊಟ್ಟೆ ಇಡೋಕ್ಕೆ ಆಗಬೇಕು, ಆ ಥರ ಅದನ್ನು ವೀರ್ಯದ ಬ್ಯಾಂಕ್ ಥರ ಕಾದಿಟ್ಕೊಂಡಿರುತ್ತಂತೆ ಕಾಳಿಂಗ ಸರ್ಪ. ಸೊ ಇದೆಲ್ಲವೂ ಸಹ ತಳಿ ಮುಂದುವರಿಬೇಕು ಅಂತ ಹೇಳಿಬಿಟ್ಟು ಪ್ರಕೃತಿ ಹೆಣ್ಣು ಗಂಡು ಅಂತ ಎರಡನ್ನ ಸೃಷ್ಟಿ ಮಾಡಿದ ಮೇಲೆ ಆ ಹೆಣ್ಣು ಗಂಡುಗಳ ಮಧ್ಯೆ ಒಂದು ಆಕರ್ಷಣೆ ಬೇಕಲ್ಲ, ಅಥವಾ ಅವರಿಬ್ಬರ ಮಧ್ಯೆ ಒಂದು ಸಮೀಕರಣ ಏರ್ಪಡಬೇಕಲ್ಲ, ಆ ಸಮೀಕರಣಕ್ಕೆ ಅಂತ ಇಟ್ಟಿರುವಂತಹ ಹಲವಾರು ಸಂಕೇತಗಳು ಅಂತ ಹೇಳ್ಬೋದು. ಮನುಷ್ಯರಲ್ಲೂ ಇಂಥ ಸಂಕೇತಗಳು ಅವರ ಆದಿಮ ವ್ಯವಸ್ಥೆಯ ಕಾಲದಲ್ಲಿ ಅವರ ಆದಿಮವಾಗಿ ಎಲ್ಲ ತಿರುಗಾಡ್ತಾ ಇದ್ರಲ್ಲ ಪ್ರಾಣಿಗಳ ಥರ, ಆವಾಗ ಇದ್ದಿರ್ಬೋದು. ಬಟ್ ಯಾವಾಗ ಮನುಷ್ಯ ಸಮಾಜ ನಾಗರಿಕ ನಾವು ಅಂತ ಹೇಳ್ಕೊಂಡು ನಾಗರಿಕಗೊಂಡು ಒಂದು ಕಡೆ ನೆಲೆಯಾಗಿ ಉತ್ತರಾಧಿಕಾರಿ ಅಂತ ಆಗಿ ಖಾಸಗಿ ಆಸ್ತಿ ಬಂದು ನನ್ನ ಬೀಜಕ್ಕೆ ನನ್ನ ವೀರ್ಯಕ್ಕೆ ಹುಟ್ಟಿರುವ ಮಗುವಿಗೆ ನನ್ನ ಆಸ್ತಿ ಸೇರಬೇಕು ಅಂತ ತಂದೆ ನಿರ್ಧಾರ ಮಾಡೋ ಹಂಗಾದ್ಮೇಲೆ ಮತ್ತಿಡೀ ಮನುಷ್ಯ ಸಮಾಜ ಅನ್ನುವಂಥದ್ದು ಒಂದು ಪಿತೃಪ್ರಧಾನ ಸಮಾಜ, ಅಂದರೆ ಗಂಡಾಳಿಕೆಯ ಸಮಾಜ ಯಾವಾಗ ಆಗಕ್ಕೆ ಶುರುವಾಯಿತೋ ಆವಾಗ ಇಲ್ಲಿನ ಸಿಗ್ನಲ್ ವ್ಯವಸ್ಥೆಗಳು, ಸಂಕೇತ ವ್ಯವಸ್ಥೆಗಳು, ಗಂಡು ಹೆಣ್ಣಿನ ಕೂಡಾಟದ ನಡಾವಳಿಗಳು, ನಿಯಮಾವಳಿಗಳು ಎಲ್ಲವೂ ತುಂಬ ಭಿನ್ನ ಆದವು ಅಂತ ಹೇಳ್ಬೋದು. ಅದೆಲ್ಲ ಏನೇ ಇದ್ದರೂ ಸಹ ಒಂದು ಬೇಸಿಕ್ ವಿಚಾರವನ್ನು ನಾವು ಏನು ತಿಳ್ಕೊಳ್ಬೇಕು ಅಂತಂದರೆ, ಒಂದು ಹೆಣ್ಣು ಮಗು ಅಂತಂದರೆ ಅದರಲ್ಲಿರುವ ಸೆಕ್ಸ್ ಕ್ರೋಮೋಸೋಮ್ 43 ಜೊತೆ ಕ್ರೋಮೋಸೋಮುಗಳಲ್ಲಿ ಒಂದು ಜೊತೆ ಸೆಕ್ಸ್ ಕ್ರೋಮೋಸೋಮ್ ಇರುತ್ತೆ. ಅದು ಯಾವುದು ಹೆಣ್ಣಿನಲ್ಲಿರುವ ಸೆಕ್ಸ್ ಕ್ರೋಮೋಸೋಮ್ ಅಂದರೆ XX ಅನ್ನುವಂಥದ್ದು. ನಿಜವಾಗಿ ಎಕ್ಸ್ ಅನ್ನುವ ಕ್ರೋಮೋಸೋಮ್ ಇದೆಯಲ್ಲ, ಅದೊಂದು ಕಂಪ್ಲೀಟ್ ಕ್ರೋಮೋಸೋಮ್, ಅದೊಂದು ಪೂರ್ಣ ಕ್ರೋಮೋಸೋಮ್. ಅದು ಆ ಎಕ್ಸ್ ಕ್ರೋಮೋಸೋಮಿನ ಒಂದು ಭಾಗ ಅಬರೆಂಟ್ ಕ್ರೋಮೋಸೋಮ್ ಆಗಿ, ಒಂದು ಭಾಗ ಇಲ್ಲ ಆಗಿ ವೈ ಕ್ರೋಮೋಸೋಮ್ ಉತ್ಪತ್ತಿಯಾಗಿದೆ ಅನ್ನುವಂಥ ಒಂದು ಹೈಪಾಥೆಸಿಸ್ ಇದೆ. ಸೊ ಒಂದು ಎಕ್ಸ್ ಒಂದು ವೈ ಸೇರಿದರೆ ಗಂಡು ಜೀವಿ ಉತ್ಪತ್ತಿಯಾಗುತ್ತೆ, ಎರಡು ಎಕ್ಸ್ ಸೇರಿದರೆ ಹೆಣ್ಣು ಜೀವಿ ಉತ್ಪತ್ತಿಯಾಗುತ್ತೆ ಮನುಷ್ಯರಲ್ಲಿ. ಮನುಷ್ಯರ ಸೆಕ್ಸ್ ಕ್ರೋಮೋಸೋಮ್ ಈ ರೀತಿಯಾಗಿರೋದು ನಮಗೆ ನಿಮಗೆ ಎಲ್ಲರಿಗೂ ಗೊತ್ತೇ ಇದೆ. ಅಂದರೆ ಎಕ್ಸ್ ಅನ್ನುವ ಎರಡು ಪೂರ್ಣ ಕ್ರೋಮೋಸೋಮುಗಳನ್ನು ಹೊಂದಿರುವ ಜೀವಿ ಹೆಣ್ಣು, ಒಂದು ಪೂರ್ಣ ಎಕ್ಸ್ ಮತ್ತು ಇನ್ನೊಂದು ಅಬರೆಂಟ್ ಎಕ್ಸ್ ಅಥವಾ ಅದನ್ನು ವೈ ಅಂತ ಕರಿಬೋದು, ಅದನ್ನು ಹೊಂದಿರುವಂತಹ ಜೀವಿ ಗಂಡು ಆಗಿ ಮನುಷ್ಯರಲ್ಲಿ ಲಿಂಗ ಬೇರೆ ಬೇರೆ ಆಗಿ ಪುನರುತ್ಪತ್ತಿ ಮಾಡುವಂಥ ಕ್ರಿಯೆ ಮುಂದುವರೆದಿದ್ದನ್ನು ನಾವೆಲ್ಲ ನೋಡ್ಬೋದು. ಸೊ ಈ ಎಕ್ಸ್ ಅನ್ನೋದಿದೆಯಲ್ಲ, ಈ ಎಕ್ಸ್ ಎಲ್ಲಿಂದ ಬರುತ್ತೆ, ವೈ ಎಲ್ಲಿಂದ ಬರುತ್ತೆ? ಈಗ ಉದಾಹರಣೆಗೆ ನಾನು ಡಾಕ್ಟರ್ HS Anupama ಆಗಿ ಇವಾಗ ನಿಮ್ಮ ಮುಂದೆ ಇದ್ದೀನಿ. ನಾನು 55 ವರ್ಷದ ಕೆಳಗೆ ಯಾವುದೋ ಒಂದು ತಿಂಗಳ 14ನೇ ದಿವಸ ನನ್ನ ಅಮ್ಮನ ಅಂಡಾಶಯದಿಂದ ಒಂದು ಅಂಡಾಣುವಾಗಿ ಬಿಡುಗಡೆ ಆದೆ. ಆ ಅಂಡಾಣುವಿನಲ್ಲಿ ಬರೀ ಎಕ್ಸ್ ಕ್ರೋಮೋಸೋಮ್ ಅಷ್ಟೇ ಇರುತ್ತೆ. ಅದೇ ವೇಳೆಗೆ ಒಂದು 2-3 ದಿನದ ಆಚೀಚಿನಲ್ಲಿ ನನ್ನ ತಂದೆಯ ವೀರ್ಯಾಣು ಆ ನನ್ನ ತಾಯಿಯ ಅಂಡಾಣುವಿನ ಜೊತೆಗೆ ಫಲಿತಗೊಂಡು ನನ್ನ ತಂದೆಯ ವೀರ್ಯಾಣುವಿನಲ್ಲಿ ಎಕ್ಸ್ ಮತ್ತು ವೈ ಎರಡೂ ಕ್ರೋಮೋಸೋಮ್ಗಳಿರ್ತವೆ. ಆದರೆ ನಮ್ಮ ತಾಯಿಯ ಅಂಡಾಣುವಿನಲ್ಲಿ ಕೇವಲ ಎಕ್ಸ್ ಮಾತ್ರ ಕ್ರೋಮೋಸೋಮ್ ಇರುತ್ತೆ. ಅದರ ವಿವರಗಳನ್ನು ಮುಂದೆ ಮುಟ್ಟಿನ ಬಗ್ಗೆ ನಾವು ನೋಡುವಾಗ ತಿಳ್ಕೊಬೋದು. ಸೊ ತಾಯಿಯ ಎಕ್ಸು ಮತ್ತು ತಂದೆಯ ಕೋಟ್ಯಂತರ ವೀರ್ಯಾಣುಗಳಲ್ಲಿ ಯಾವುದೋ ಒಂದು ಎಕ್ಸ್ ಇರುವಂತಹ ಒಂದು ಕಣ, ಒಂದು ವೀರ್ಯಾಣು. ಸೊ ಎಕ್ಸ್ ಇರುವ ವೀರ್ಯಾಣು, ಎಕ್ಸ್ ಇರುವ ತಾಯಿಯ ಅಂಡಾಣು, ಅದು ಎರಡೂ ಸೇರಿ ಆದಂತಹ ಎಕ್ಸ್ ಎಕ್ಸಿಂದ ಒಂದು ಹೆಣ್ಣು ಜೀವಿಯಾಗಿ ನಾನು ಈ ಭೂಮಿ ಮೇಲೆ ಬಂದೆ ಅಂತ ಹೇಳ್ಬೋದು. ಅಂದರೆ ಈ XX ಮತ್ತು XY ಯಾವುದು ಮಗುವಿನ ಲಿಂಗ ಯಾವುದು ಅಂತ ನಿರ್ಧಾರ ಮಾಡೋದು ಸಂಪೂರ್ಣವಾಗಿ ಮಗುವಿನ ತಂದೆ. ಯಾಕೆಂದರೆ ತಾಯಿ ಪ್ರತಿ ಸಲವೂ ಅವಳದ್ದು ಕೊಡುಗೆ ಏನಪ್ಪ ಅಂತಂದರೆ ಸೆಕ್ಸ್ ಕ್ರೋಮೋಸೋಮಿಂದು ಎಕ್ಸೇ ಆಗಿರುತ್ತೆ. ಅವಳದ್ದು ಸೆಕ್ಸ್ ಕ್ರೋಮೋಸೋಮ್ XX ಇರೋದ್ರಿಂದ ಅವಳ ಅಂಡಾಣುವಿನಲ್ಲಿ ಸಿಂಗಲ್ ಎಕ್ಸ್ ಇರುತ್ತೆ. ತಂದೆಯ ಸೆಕ್ಸ್ ಕ್ರೋಮೋಸೋಮ್ XY ಆಗಿರೋದ್ರಿಂದ ಆ್ಯಾವರೇಜ್ ಹೇಳಬೇಕಂದ್ರೆ ಸಾಮಾನ್ಯವಾಗಿ ಒಂದು ಸಲದ ಲೈಂಗಿಕ ಸಂಪರ್ಕದಲ್ಲಿ ಸಾಮಾನ್ಯವಾಗಿ ಒಬ್ಬ ಗಂಡಿನ ದೇಹದಿಂದ ಹೆಣ್ಣಿನ ದೇಹದೊಳಗೆ ಒಂದು 8-10 ಕೋಟಿ ವೀರ್ಯ ಕಣಗಳು ಪ್ರವೇಶ ಮಾಡ್ಬೋದು. ಆ 8-10 ಕೋಟಿ ವೀರ್ಯ ಕಣಗಳಲ್ಲಿ ಅರ್ಧದಷ್ಟು ಎಕ್ಸ್ ಇರುತ್ತೆ, ಅರ್ಧದಷ್ಟು ವೈ ಇರುತ್ತೆ. 5 ಕೋಟಿ ಎಕ್ಸ್, 5 ಕೋಟಿ ವೈ ಇರ್ಬೋದು. ಆ 5-10 ಕೋಟಿ ವೀರ್ಯ ಕಣಗಳು ಏನಿದೆಯೋ, ಅಂದರೆ ಎಕ್ಸ್ ಮತ್ತು ವೈ ವೀರ್ಯ ಕಣಗಳು ತಾಯಿಯ ದೇಹದೊಳಗೆ ಪ್ರವೇಶ ಮಾಡಿ ಚಲಿಸಿ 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 ಅದರಲ್ಲಿ ಒಂದು ವೀರ್ಯಾಣು, 10 ಕೋಟಿಯಲ್ಲಿ ಯಾವುದೋ ಒಂದು ವೀರ್ಯಾಣು ತಾಯಿಯ ಅಂಡಾಣುವಿನ ಜೊತೆಗೆ ಸಂಲಗ್ನ ಆಗುತ್ತೆ. ಹಾಗಾಗಿ ಯಾವತ್ತೂ ಮಗು ಹೆಣ್ಣು ಹುಟ್ಟಿದರೆ ಅದಕ್ಕೆ ತಂದೆನೇ ಕಾರಣ, ಗಂಡು ಮಗು ಹುಟ್ಟಿದರೂ ತಂದೆನೇ ಕಾರಣ. ಆ ಹುಟ್ಟಿನ ಮತ್ತೆಲ್ಲ ಪ್ರಕ್ರಿಯೆಗಳು ಅದು ಎಲ್ಲದೂ ಕೂಡ ಕೇವಲ ಅಮ್ಮನಿಂದ ನಿರ್ಧಾರ ಆಗ್ತಾ ಇದ್ದರೂ ಸಹ ಜೆನೆಟಿಕ್ ಮೆಟೀರಿಯಲ್ ಒಂದನ್ನು ಹೊರತುಪಡಿಸಿ, ಆದರೆ ಮಗು ಗಂಡು ಮತ್ತು ಹೆಣ್ಣು ಯಾವುದು ಅಂತ ನಿರ್ಧಾರ ಮಾಡೋದು 100% ತಂದೆ. ಇದು ನಮ್ಮಲ್ಲಿ ತುಂಬ ಜನರಿಗೆ ಗೊತ್ತೇ ಇಲ್ಲ. ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಹೆಣ್ಣು ಹೆರ್ತಾ ಹೋದರೆ, ಅಯ್ಯೋ ಅದು ಹೆಣ್ಣು ಸುಳಿ, ಅದು ಹೀನ ಸುಳಿ, ಅವ್ರ ಮನೆಯಿಂದ ಹೆಣ್ಣು ತರದು ಬೇಡ, ಯಾಕೆಂದರೆ ಬರೀ ಹೆಣ್ಣು ಹೆತ್ತಿದ್ದಾರೆ ಅಂತ ಅದಕ್ಕೆ ಹೆಂಗಸರನ್ನ ಬೈತಾರೆ. ಇವತ್ತಿಗೂ ಸಹ ಎರಡನೇದು ಹೆಣ್ಣಾದರೆ ಮೂರನೇದು ಹೆಣ್ಣಾದರೆ ಡೆಲಿವರಿ ರೂಮಲ್ಲಿ ಮಕ್ಕಳು ಹುಟ್ಟಕ್ಕಿಂತ ಮುಂಚೆನೇ ಇದು ಹೆಣ್ಣು ಹುಟ್ಟುತ್ತೋ ಗಂಡು ಹುಟ್ಟುತ್ತೋ ಅನ್ನುವ ಆತಂಕದಲ್ಲಿ ಆ ಬಸ್ರಿ ಅಷ್ಟು ಚಡಪಡಿಸ್ತಾ ಇರ್ತಾಳೆ. ಮೂರನೇದೋ ನಾಲ್ಕನೇದೋ ಹೆಣ್ಣು ಹುಟ್ಟಿತು ಅಂತ ಹೇಳಿದರೆ ದೊಡ್ಡ ಬೋರಾಟ, ಅದೊಂಥರ ಸಾವಿಗೆ ಸಮ ಅಂಥ ಒಂದು ಸ್ಮಶಾನ ಮೌನ ಅಥವಾ ರೋದನ ಈ ಲೇಬರ್ ರೂಮಲ್ಲಿ ನೆಲೆಸುತ್ತೆ. ಇದನ್ನು ನಮ್ಮ ತರಹದ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ವೈದ್ಯರು, ಸಿಸ್ಟ್ರುಗಳು, ಉಳಿದವರು, ಸಿಬ್ಬಂದಿಗಳು ಎಲ್ಲ ನೋಡ್ತಾನೆ ಇರ್ತೀವಿ. ಅದನ್ನು ನಿರ್ಧಾರ ಮಾಡೋದು ತಂದೆಯೇ ಆದರೂ ಸಹ ಅದರ ಸಂಪೂರ್ಣ ಬ್ಲೇಮ್ ಅಂತಲೇ ಹೇಳ್ಬೋದು. ಅದರ ದೂರು ಆರೋಪ ಯಾರ ಮೇಲೆ ಬರ್ತಾ ಇದೆ ಅಂತಂದರೆ ತಾಯಿ ಮೇಲೆ ಬರ್ತಾ ಇದೆ. ನಿಜವಾಗಿ ಗಂಡು ಹುಟ್ಟೋದಾಗಲಿ ಹೆಣ್ಣು ಹುಟ್ಟೋದಾಗಲಿ, ಅಥವಾ ಗಂಡನ್ನು ತಯಾರು ಮಾಡೋದಾಗಲಿ ಹೆಣ್ಣನ್ನು ತಯಾರು ಮಾಡೋದಾಗಲಿ, ಯಾವುದು ಹೆಮ್ಮೆನೂ ಅಲ್ಲ, ಯಾವುದು ಕೀಳರಿಮೆನೂ ಅಲ್ಲ, ಯಾವುದು ಮೇಲೂ ಅಲ್ಲ ಕೀಳು ಅಲ್ಲ. ಆದರೆ ಈ ಸಮಾಜ XX ಹುಟ್ಟಿದ ಕೂಡಲೇ ಅದಕ್ಕೊಂದು ಕೀಳುತನವನ್ನು ಆರೋಪಿಸಿ ಮತ್ತು ಅದನ್ನು ಆ XX ಹುಟ್ಟಿರೋದಕ್ಕೆ ನೀನೇ ಕಾರಣ ಅಂತ XX ಆಗಿರುವ ತಾಯಿ ತಲೆ ಮೇಲೆ ಹೊರಿಸೋದಿದೆ. ಅದು ಎಷ್ಟು ತಪ್ಪು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೋದು. ಸೊ ಹೀಗೆ ಗಂಡು ಹೆಣ್ಣು ಅನ್ನುವ ಎರಡನ್ನು ಸೃಷ್ಟಿಸಿದ ಮೇಲೆ ಈ ಪ್ರಕೃತಿ ಆ ಗಂಡು ಮತ್ತು ಹೆಣ್ಣುಗಳ ಮಧ್ಯ ಒಂದು ಆಕರ್ಷಣೆಯನ್ನು ಇಟ್ಟು ಮತ್ತು ಲೈಂಗಿಕ ಸಂಪರ್ಕಕ್ಕೆ ನಾನಾ ದಾರಿಗಳನ್ನು ಇಟ್ಟು ಅವರಿಂದ ಮತ್ತೆ ಜೀವನ ಮುಂದುವರಿಬೇಕು ಅಥವಾ ಸಂತತಿ ಮುಂದುವರಿಬೇಕು ಅಂತ ಹುನ್ನಾರಗಳನ್ನು ರೂಪಿಸ್ತು ಅಂತ ಹೇಳ್ಬೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.